ನನ್ನ ಪ್ರೀತಿಯ ಕನ್ನಡ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವಾಗ ಎದ್ದು ಫ್ರೆಶ್ ಅಪ್ ಆಗಿ ಫ್ರೂಟ್ ಮಾರ್ಕೆಟಲ್ಲಿ ಸ್ವಲ್ಪ ಕೆಲಸ ಇದೆ, ಹಾಗಿದ್ದರೆ ನಾವು ಹೊರಡೋಣ್ರಿ. ಇವಾಗ ನಮ್ಮ ಅಂಬಾರಿನ ಆಚೆ ತಗೊಂಡ್ರಿ. ನಾವು ಇವಾಗ on the way to fruit market ಇದ್ದೇವೆ. ನೋಡ್ರಿ, ಬೆಳಗಿನ ಜಾವ ರೈತರ ಬಿಸಿಲಿಗೆ ತಮ್ಮ ಕಾಳುಗಳನ್ನು ಯಾವ ಥರ ಒಣಹಾಕಿದ್ದಾರೆ, ಅದೇ ರೀತಿ ಮಾರ್ತಾರೆ. ಜಸ್ಟ್ ನನ್ನ ಫ್ರೂಟ್ ಮಾರ್ಕೆಟ್ ಬಂದೆ, ನೋಡೋಣ ರೇಟ್ ಏನಿದೆ ಅಂತ. ಇಲ್ಲಿ ನೋಡ್ತಿದ್ದೀರಿ, ಇವಾಗ 25 ಕೆಜಿ ಬಾಕ್ಸ್ ಇದೆ. ನಂಗೆ 10 ಕೆಜಿ ಬಾಕ್ಸ್ ಬೇಕಾಗಿತ್ತ. ನೋಡೋಣ, 10 ಕೆಜಿ ಬಾಕ್ಸ್ ಸಿಕ್ಕಿಲ್ಲ ಅಂದ್ರೆ ಇಲ್ಲೇ ಬಂದು ತೊಗೊಂಡೋಗೋಣ. ಇಲ್ಲಿ ಒಂದ್ಸಲ ಚೆಕ್ ಮಾಡೋಣ್ರಿ, ನೋಡೋಣ ಅಂತ. ಭಾಳ ಅಪರೂಪ ಅಂತ್ರಿ ಬರೋದ 10 ಕೆಜಿ ಬಾಕ್ಸ. 25 ಕೆಜಿ ಬಾಕ್ಸ್ ಬರ್ತೈತ್ರಿ ಇದು. ಇದ್ರ ಕಾಸ್ಟ್ ಬಂದ್ಬಿಟ್ಟು 2400 ರೂಪಾಯಿ ಅಂತ ಹೇಳ್ತಿದ್ದಾರೆ. ಚೆನ್ನಾಗಿದೆ ರೀ ಮಾತ್ರ, ಬಟ್ 25 ಕೆಜಿ ಬಾಕ್ಸ್ ಇದೆಯಪ್ಪ, ಅದೇ ಪ್ರಾಬ್ಲಮ್ ಆಗೋದು. ಮನೆಗಾದ್ರೆ 25 ಕೆಜಿ ಬಾಕ್ಸ್ ವರ್ಕೌಟ್ ಆಗಲ್ಲ, ಹೋಟೆಲ್ಗಾದ್ರೆ ತೊಗೊಂಡೋಗ್ಬಿಡ್ಬೋದು. ನೋಡ್ರಿ ಹೆಂಗಿದೆ ಕ್ವಾಲಿಟಿ, ಸೂಪರ್ ಆಗಿದೆ. 10 ಕೆಜಿ ಬಾಕ್ಸ್ ಸಿಕ್ಕಿಲ್ರಿ, ಒಂದ್ಸಲಿ ಚೆಕ್ ಮಾಡೋಣ. ಮತ್ತೆ ಬೇರೆ ಕಡೆ ನೋಡೋಣ್ರಿ ಇವಾಗ. ಇದು ಬಾಕ್ಸ್ ನೋಡ್ತಿದ್ರಿ, ಇದು 25 ಕೆಜಿ ಬರ್ತೈತೆ, 100 ಪೀಸ್ ಬರ್ತೈತೆ. 2200 ರೂಪಾಯಿ ನೋಡ್ರಿ ಪ್ರೈಸ್. ಮ್ಯಾಕ್ಸಿಮಮ್ ಎಲ್ಲ ಬರೋದು 25 ಕೆಜಿ ಬಾಕ್ಸ್ ಬರ್ತಾಯಿದೆ, 10 ಕೆಜಿ ಬಾಕ್ಸ್ ಬರ್ತಿಲ್ಲ. ನೋಡೋಣ್ರಿ, ಮತ್ತೇನು ಮಾಡೋಕೆ ಆಪ್ಷನ್ ಇಲ್ಲ ಇವಾಗ. ಏನು ಮಾಡೋ ಬರಂಗಿಲ್ಲ ರೀ ಇವಾಗ, ಆಪ್ಷನ್ ಇಲ್ಲ ಇವಾಗ. 10 ಕೆಜಿ ಇಲ್ಲ 12 ಕೆಜಿ ಬರೋದು ಬಾಕ್ಸ್ ಭಾಳ ರೇರ್ ಅಂತ. ಫೈನಲಿ ನಾವು ಅಂದ್ಕೊಂಡಂಗೆ ಏನೂ ಆಗಲಿಲ್ಲ ರೀ. ಬಟ್ ರಿಟರ್ನ್ ಹೋಗಕ್ಕಂತೂ ಮನಸ್ಸಿಲ್ಲ. ಟ್ರೈ ಮಾಡೋಣ, ಏನಾದರೂ ಪ್ರಯತ್ನ ಮಾಡೋಣ. ಹಲವು ಸಮಯದ ನಂತರ ಒಂದು ಫೈನಲ್ ಕನ್ಕ್ಲೂಷನ್ ಬಂದೇವ್ರಿ. 25 ಕೆಜಿ ಬಾಕ್ಸ್ ತೊಗೊಳ್ಳೋಣ, ಬಟ್ ರೇಟ್ ನೋಡೋಣ ರೀ, ಮಾತಾಡೋಣ, ಏನೇ ಹೇಳ್ತಾರೆ ಚೆಕ್ ಮಾಡೋಣ. ಚೆನ್ನಾಗಿದೆ ರೀ, ನೋಡೋಕ್ಕೂ ಚೆನ್ನಾಗಿದೆ. ಫೈನಲಿ ತೊಗೊಂಡ್ಬಿಡೋಣ. ಫೈನಲಿ ಈ ಬಾಕ್ಸ್ನ ತೊಗೊಂಡಾಯ್ತು ರೀ, ನಾನು ಹೊರಡೋಣ. ಫೈನಲ್ 2300 ಫೈನಲ್ ಆಯ್ತು ನೋಡ್ರಿ ಅದು. ಫ್ರೂಟ್ಸ್ ಎಲ್ಲ ತೊಗೊಂಡಾಯ್ತು ರೀ, ಇವಾಗ ಮನೆಗೆ ಹೋಗೋಣ. ಫೈನಲಿ ನಾವು ಮನೆಗೆ ಬಂದ್ವಿ ರೀ. ಅನ್ಬಾಕ್ಸಿಂಗ್ ನಡೀತಿದೆ ನೋಡ್ರಿ ಇವಾಗ. ಒಬ್ಬರು ತೊಗೊಂಬರೋದು ಭಾಳ ಕಷ್ಟ ರೀ. ನಾನೇನೋ ಪ್ಲ್ಯಾನ್ ಮಾಡಿ ಇಲ್ಲಿ ಇಟ್ಕೊಂಡ್ ಬರ್ಬೋದು ಅಂತ ಹೋದೆ, ಬಟ್ ಅಲ್ಲಿ ಕುಂದ್ರಲಿಲ್ಲ ಬಾಕ್ಸ್ ಅದ. ಫೈನಲಿ ಅಂಗಡಿಯವರ ಬ್ಯಾಗ್ ಕಟ್ಟಿ ಕಳಿಸಿದಾರೆ. ನಿಧಾನ ತೊಗೊಂಬರೋದು ಲೇಟ್ ಆಯ್ತು ನೋಡ್ರಿ. ಆಲ್ಮೋಸ್ಟ್ ಆಯ್ತು ರೀ, ಏನು ಮಾಡೋ ಬರಂಗಿಲ್ಲ. 10 10 15 ಕೆಜಿ ಬಾಕ್ಸ್ ಅದ್ರ ಮ್ಯಾಕ್ಸಿಮಮ್ ಆಗಿರೋದು. 25 ಕೆಜಿ ಬಾಕ್ಸ್ ಇಲ್ರಿ, ಆಪ್ಷನ್ನ ಇಲ್ಲ ಇವಾಗ.
ಕ್ವಾಲಿಟಿ ಚೆಕ್ ಮಾಡ್ತಿದ್ದೇವೆ ರೀ, ಎಲ್ಲ ಯಾವ ಥರ ಇದೆ ಅಂತೇಳಿ. ನೋಡ್ರಿ, ಒಂದು ಫುಲ್ಲು ಬುಟ್ಟಿ ಹಣ ಬಂದಿದೆ. ಪ್ಯಾಕಿಂಗ್ ಒಳಗೆ ಡ್ಯಾಮೇಜ್ ಪೀಸ್ ಹಾಕ್ಬಿಟ್ರೆ ಏನು ಮಾಡೋ ಬರಂಗಿಲ್ಲ ರೀ. 25 ಕೆಜಿ ಹಣ್ಣೊಳಗಡೆ ರೀ ಒಂದು 2 ಕೆಜಿ ಡ್ಯಾಮೇಜ್ ಬಂದಿದೆ. ಮೇಲ್ಗಡೆ ಫುಲ್ ಚೆನ್ನಾಗಿರೋದು ಹಾಕ್ತಾರೆ, ಒಳಗಡೆ ಒಂದೆರಡು ಡ್ಯಾಮೇಜ್ ಪೀಸ್ ಹಾಕ್ಬಿಡ್ತಾರೆ. ಏನು ಮಾಡೋಕ್ಕಾಗ್ತೈತಿ, ನಮಗಂತೂ ಏನು ಗೊತ್ತಾಗಿಲ್ಲ. ನೋಡೋಕೆ ಚಲೋ ಕಾಣಿಸ್ತೈತೆ ಹೊರಗಡೆ ಎಲ್ಲ. ಇದು ನೋಡ್ರಿ, ಫುಲ್ ಹೋಗೈತೆ ಇದು. ಇದ್ರ ಏನು ಉಳ್ದೇ ಇಲ್ಲ ಇದು. ಇದನ್ನ ಹಾಕಿ ಪ್ಯಾಕ್ ಮಾಡ್ಯಾರ. ನಾಷ್ಟ ಮಾಡೋಣ್ರಿ ಇವಾಗ. ದೋಸೆ ಮಾಡಿದಾರೆ ಮನೇಲಿ ಇವತ್ತು. ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಐತ್ರಿ. ಜಸ್ಟ್ ನಮ್ದು ಬ್ರೇಕ್ಫಾಸ್ಟ್ ಮುಗೀತ್ರಿ, ವರ್ಕ್ ಮಾಡಕ್ಕೆ ಹೋಗೋಣ. ನಿನ್ನೆ ಸ್ವಲ್ಪ ವರ್ಕ್ ಆಲ್ಮೋಸ್ಟ್ ಆಲ್ ನಿನ್ನೆ 2 ಗಂಟೆಗೆ ಆಯ್ತು ರೀ ಮಲಗೋದೆ, ಕಂಪ್ಲೀಟ್ ಆಗಿದೆ. ಸ್ವಲ್ಪ ಡ್ರೋನ್ ಫುಟೇಜಸ್ ಆ್ಯಡ್ ಮಾಡ್ಬೇಕು. ಯಾರೋ ಫೋನ್ ಮಾಡ್ತಿರ್ತಾರೆ. ಹಲೋ, ಓಕೆ, ಮತ್ತೆ ಆಚೆ ಕಡೆ ಹೋಗ್ಬೇಕಂದ್ರೆ ಏನು ಮಾಡೋಕ್ಕೆ ಬರಂಗಿಲ್ಲ, ಫೋಕಸ್ ಮಾಡೋಕ್ಕಾಗಲ್ತು ನೋಡ್ರಿ, ಡಿಸ್ಟ್ರಾಕ್ಷನ್ ಜಾಸ್ತಿ ಆಗ್ತೈತಿ. ಹೋಗೋಣ ಇವಾಗ. ನಾನು ನಿಮ್ಗೆ ಅಲ್ಲಿ ಹೋದ್ಮೇಲೆ ಕನೆಕ್ಟ್ ಆಗ್ತೇನೆ. ಜಸ್ಟ್ ನಾವು ಲೊಕೇಶನ್ ಬಂದೈತ್ರಿ.
A few moments later.
Almost ಬಂದಿದ್ದೆಲ್ಲ ಕೆಲಸ ಮುಗೀತ್ರಿ. ಜಸ್ಟ್ ನಾವು ಎಳ್ನೀರು ಕುಡಿಯೋಕಂತ ಬಂದ್ವಿ ರೀ. ಚೆನ್ನಾಗಿದೆ, ನೀರು ಕುಡಿಯೋಣ. ನೀರು ಕುಡ್ದ ತಾಯಿ ಪಾರ್ಸಲ್ ತೊಗೊಂಡಾತ್ರಿ. ಇವಾಗ ಮನೆ ಕಡೆ ಹೊಡೋಣ. ಎಲ್ಲ ಮುಗಿಸ್ಕೊಂಡು ಜಸ್ಟ್ ಮನೆಗೆ ಬಂದೇವ್ರಿ. ಟೈಮ್ ಹೆಂಗೆ ಹೋಗ್ತೈತಿ ಗೊತ್ತಾಗಲ್ಲ. ಹಿಂಗೆ ಬಂದು ಹಿಂಗೆ ವರ್ಕ್ ಮಾಡ್ಬೇಕಂದಿರ್ತೀವಿ, ಮತ್ತೆ ಯಾವ್ದ್ರ ಕೆಲಸ ಸ್ಟಾರ್ಟ್ ಆಗ್ತಾವೆ. ಇವಾಗ ವರ್ಕ್ ಸ್ಟಾರ್ಟ್ ಮಾಡೋಣ್ರಿ.
ಇಷ್ಟೊತ್ತು ವರ್ಕ್ ಮಾಡಿ ಐತ್ರಿ. ತಮ್ಮನೆಲ್ಲ ಆಟೋಮೆಟಿಕ್ ತಾನೇ ಬೇರೆ ತೊಗೊಳತೈತ್ರಿ. ಅದ್ರ ಸಂಬಂಧ ಮೂರು ಆಪ್ಷನ್ ಕೊಡತೈತೆ, ಅದು ಯಾವು ಚೆನ್ನಾಗಿಲ್ಲ. ಬಟ್ ಇದ್ದಿದ್ರಾಗ ಒಂದು ಅಡ್ಜಸ್ಟ್ ಮಾಡಿದ್ದೇವೆ ರೀ. ಟೈಮ್ ಊಟದ ಟೈಮ್ ಇದೆ, ಹೋಗ್ಬಿಡ್ರಿ ಇವಾಗ. ರೊಟ್ಟಿ ತೊಗೊಂಡ್ಬಿಡೋಣ್ರಿ ಎರಡು. ಊಟ ಸ್ಟಾರ್ಟ್ ಮಾಡೋಣ್ರಿ. ಮೊನ್ನೆ ಮಾರ್ಕೆಟ್ ಒಳಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀರಾ, ಮಸ್ತ್ ಫ್ರೈ ಹೊಡೆದ್ಬಿಟ್ರೆ. ರೋಟಿ ಎಲ್ಲ ತಿಂದೈತ್ರಿ, ರೈಸ್ ಊಟ ಮಾಡಿದ ಮುಖ. ಯಾವುದೋ ಸಾಂಬಾರು ಮಾಡಿದ್ದಾರೆ. ಬಾ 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 ಬಾ. ಜಸ್ಟ್ ಊಟ ಮುಗೀತ್ರಿ. ನಾವಿವಾಗ ಮತ್ತೆ ನಮ್ಮ ವರ್ಕ್ ಸ್ಟೇಷನ್ ಕಡೆ ಹೋಗ್ತಿದ್ದೇವೆ. ಅಣ್ಣ, ಕನೆಕ್ಟ್ ಆಗಿಬಿಡೋಣ್ರಿ. ಸರಿ ರೀ ಅಣ್ಣ, ಓಕೆ ಡನ್. ಬಿಫೋರ್ ನಾವು ಡ್ರೋನ್ ಫುಟೇಜಸನ್ನು ಅಪ್ಲೈ ಮಾಡೋಕ್ಕಿಂತ ಪೂರ್ವದಲ್ಲಿ ಯಾವ ಥರ ಇದೆ ಅಂತ ಒಂದ್ಸಲಿ ಕ್ರಾಸ್ ವೆರಿಫೈ ಮಾಡಿಬಿಡೋಣ್ರಿ.
ಹಾಂ, ಹೇಳ್ರಿ. Yes sir. Almost ಇದಾರು ಕೃಷಿ ಹೊಂಡದ ಫಸ್ಟ್ ಪಾರ್ಟ್ ಕಂಪ್ಲೀಟ್ ಮಾಡಿ ಆಯ್ತು, ಎಕ್ಸ್ಪೋರ್ಟ್ ಕೊಟ್ಟಿದ್ದೇವೆ ಇದಾರು.
S.
Actually project 345 just ನಾವು ಡ್ರೋನ್ ಫುಟೇಜಸ್ ಆ್ಯಡ್ ಮಾಡ್ತಾ ಕೊಳ್ತಿದ್ವಿ. ಇವಾಗ ಟೈಮ್ ಬಂದ್ಬಿಟ್ಟು 6:55 ಸಂಜೆ. ನೋಡ್ರಿ ಹೆಂಗೆ ತುಂಬ ಇಂಟ್ರೆಸ್ಟಿಂಗ್ ಇತ್ತು ವರ್ಕ್, ಬಟ್ ಭಾಳ ಡ್ರ್ಯಾಗ್ ಆಯ್ತು. ಏನಂತೀರಿ ಇದರು?
ಹಾ, ಚೆನ್ನಾಗಿದೆ ಅಣ್ಣ, ಚೆನ್ನಾಗಿದೆ ವರ್ಕ್ನು ಆ ತರ ಬಂದಿದೆ. ಎಡಿಟಿಂಗ್ ಸರಿಯಾಗಿದೆ ಅಣ್ಣ ನಿಮ್ ಕಡೆಯಿಂದ.
Yes buddy, thank you so much. ನೋಡೋಣ ಅಂತ ನಮ್ಮ ಆಡಿಯನ್ಸ್ ಫೀಡ್ಬ್ಯಾಕ್ ಯಾವ ಥರ ಇರ್ತೈತಿ ಅಂತ ನೋಡೋಣ. Definitely day by day improvisation ಇದೆ.
S.
ನಾವೇನು ಅಂದ್ಕೊಂಡಿದ್ವಿ ಅದನ್ನ ನಾವು ರೀಚ್ ಮಾಡಿದ್ದೇವೆ.
ಹಾ.
ನಾವು ಏನು ಹೋಪ್ಸ್ ಕೊಟ್ಟಿದ್ವಿ, ಏನು ಭರವಸೆ ನಾವು ಕೊಟ್ಟಿದ್ವಲ್ಲ, ಅದನ್ನ ಈಡೇರಿಸೋ ಪ್ರಯತ್ನ ಮಾಡಿದ್ವಿ, ಪ್ರಾಮಾಣಿಕವಾದ ಪ್ರಯತ್ನ ಮಾಡಿದ್ದೇವೆ. ಬಟ್ ಇನ್ನೂ ಮುಂದೆ ಅದ್ರ ಮೇಲೆ ವರ್ಕ್ ಮಾಡೋಣ.
ಎಸ್.
ಡೆಫಿನೆಟ್ಲಿ ಏನಾದರೂ ಒಂದು ಅಚೀವ್ ಮಾಡೋಣ ಅಂತ.
ಎಸ್.
ಏನಾದರೂ ಹೇಳ್ಬೋದು ದರು, ನಿಮ್ಮ ಸಜೆಷನ್ಸ್ ನನಗೆ ಹೇಳಿ, ನಿಮ್ಮ ಫೀಡ್ಬ್ಯಾಕ್ ಹೇಳಿ, ಅದೇ ಥರ ನಮ್ಮ ಆಡಿಯನ್ಸ್ ಕುರಿತಾಗಿ ತಾವೇನಾದರೂ ಹೇಳಿ.
ಇಲ್ಲ, ಚೆನ್ನಾಗಿ ಬರ್ತಿದೆ ಅಣ್ಣ ಇತ್ತೀಚೆಗೆ ಎಲ್ಲ ಕಂಟೆಂಟ್. ಇದೇ ತರ ಇರ್ಲಿ. ಆಮೇಲೆ ರೆಸ್ಪಾನ್ಸು ಸರಿಯಾಗಿದೆ ಅಣ್ಣ ನಿಮ್ಮ ಏನು ಪ್ರೇಕ್ಷಕರ ಕಡೆಯಿಂದ. ಇದೇ ತರ ಅವರು ಒಂದು ಸಪೋರ್ಟ್ನು ನಿಮ್ಗೆ ಯಾವಾಗ್ಲೂ ಇರ್ಲಿ ಅಂತ ನಾನು ಆಸೆ ಪಡ್ತೀನಿ.
Okay buddy, thank you so much. Daru, tea coffee, virtual tea coffee ಯಾವ ಥರ ಮಾಡು?
ಕುಡಿಬೇಕು ಕುಡಿ.
<laughs> ಓಕೆ,
ಎಸ್.
ಇನ್ನೇನು ಹಾಫ್ ಆನ್ ಅವರ್ ಒಳಗೆ ಎಲ್ಲ ಕೆಲಸ ಮುಗಿತೈತೆ ಅನ್ನುವಷ್ಟರಲ್ಲಿ ಕರೆಂಟ್ ಹೋಗ್ಬಿಡ್ತ್ರಿ. ಏನು ಮಾಡೋದು ಬರಂಗಿಲ್ಲ. ಇವಾಗ ಸ್ವಲ್ಪ ನಾವು ಬ್ರೇಕ್ ತೊಗೊಳ್ಳೋಣ. ಬ್ರೇಕ್ ತೊಗೊಂಡು ಫ್ರೆಶ್ ಅಪ್ ಆಗಿ ಬಂದು ವರ್ಕ್ನ ಕಂಟಿನ್ಯೂ ಮಾಡೋಣ ರೀ. ಫೈನಲಿ ನಾವು ವಿಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೇವೆ. ಯೂಟ್ಯೂಬಲ್ಲಿ ಅಪ್ಲೋಡ್ ಆಗಿದೆ, ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಆಗ್ತಾನೇ ಇದೆ. ಇನ್ನೂ ಸುಮಾರು ಹೊತ್ತು ತೊಗೊಳ್ತಿದೆ. ಇಲ್ಲಿ ನೋಡ್ತಿದ್ದೀರಿ, ಅಪ್ಲೋಡ್ ಆಗ್ತಾಯಿದೆ. ಟೈಮ್ ಇವಾಗ 10:40. ಕಂಟಿನ್ಯೂಸ್ ವರ್ಕ್ ಮಾಡ್ತಿದ್ದೀವಿ ರೀ, ಮುಗಿತಾನೆ ಇಲ್ಲ. ಇನ್ನೂ ಸೆಕೆಂಡ್ ಪಾರ್ಟ್ ಬರೋದಿದೆ, ಅದ್ರ ಮೇಲೆ ಇನ್ನೂ ಸ್ವಲ್ಪ ವರ್ಕ್ ಪೆಂಡಿಂಗ್ ಇದೆ, ವರ್ಕ್ ಮಾಡ್ಬೇಕಾ. ಊಟ ಕೊಡೋಣ್ರಿ, ತುಂಬ ಹೊತ್ತಾಯಿತು. Thank you so much for watching. Stay tuned for the new vlog. ಎಂದಿನಂತೆ ಇವತ್ತಿನ ವ್ಲಾಗ್ನ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವೀಡಿಯೋ ನಿಮಗೆ ಇಷ್ಟ ಇದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige ಧನ್ಯವಾದಗಳು. ಬಾಯ್.